ಬಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ, ಹಾಕಿ ಬಂದೈತೆ, ಎದುರುಗೋದ್ರೆ ಕುಂತೈತೆ. ನೋಡೋಕೇನು ಬಲು ಸಿಂಪಲ್ಲು, ಇವನ ಗುಂಪೆ ಡಬ್ಬಲ್ಲು. ಆಡೋ ಆಟ ಬಹಳ ಚಾಲು, ಬೇಗ ಬೇಗ ಸಾಂಪಲ್ಲು. ಹೆಸರು ಟಗರು ತಿಮಿರು ನೋಡೋಂಗೆ ಟಗರು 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 ಇವನ ಪೊಗರು.
ಗುಡುಗು ಸಿಡಿಲಂತೆ ಆರ್ಭಟಿಸುತ್ತಿರುವ ಈ ಜಯ ಊರಿಗೆ ಕಾಲಿಟ್ಟರೆ ಸಾಕು, ಹಸುಗೂಸಿನಲ್ಲಿ ಹುಟ್ಟುತ್ತದೆ ನಡುಕ, ಹುಡುಗಿಯರಲ್ಲಿ ಆಗುತ್ತದೆ ಪುಳಕ, ಗೆಳತಿಯರಿಗೆ ಅಂಟುತ್ತದೆ ಮಹಾಕಳಂಕ. ಹುಡುಗಿಯರಲ್ಲಿ ಆಗುತ್ತದೆ ಪುಳಕ, ಗೆಳತಿಯರಿಗೆ ಅಂಟುತ್ತದೆ ಮಹಾಕಳಂಕ. ನೋಡುಗರ ಕಣ್ಣು ಎರಡಿದ್ದರು ನೋಟ ಮಾತ್ರ ಒಂದೇ. ನಾನು ನಿರ್ಮಿಸಿರುವ ಈ ಕಪಟ ಸಾಮ್ರಾಜ್ಯದಲ್ಲಿ ಬಡ ಭಿಕಾರಿಗಳು ನಾನು ಹೇಳಿದಂತೆ ಕೇಳಿದರೆ ಮಜಾ. ಈ ರಜದಲ್ಲಿ ಈ ಲೋಕದಿಂದಲೇ ವಜಾ. ಬಂದಾಗ ನಾನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ಹಟ್ಟವಾಗಿ ನಿಂತವನಲ್ಲ ಆ ಗುರುಲಿಂಗನ ತಮ್ಮ ಅರ್ಜುನ. ಲೇ ಅರ್ಜುನ, ತಂಗಾಳಿಯಾಗಿ ನಿನ್ನ ಮನೆಯ ಹೊತ್ತು ಸುಂದರ ಗಾಳಿಯಂತೆ ನಿನ್ನ ಮೂರು ಎಕರೆ ಜಮೀನನ್ನು ನಾನು ತೋರದಿದ್ದರೆ ನನ್ನ ಹೆಸರು ದೊಂದುಳ್ಳ ಗರತಿಯರ ನಿನ್ನ ತಲೆ ಕೆಟ್ಟ ಹುಲಿ ಜಯರಾಜನಲ್ಲ. ಕುಲಕರ್ಣಿ, ಏ ಕುಲಕರ್ಣಿ, ಏನಾಯಿತು? ವೀರನಂತೆ ಬಂದು ಮಾತನಾಡಿ ನಮ್ಮ ಆಳುಗಳು ಎದುರಿಸಿ ಹೋದನಂತಲ್ಲ.
ಆ ಬಂದ ಬಡ್ಡಿ ಮಗ ಅರ್ಜುನ ಎಲ್ಲವದು?
ಸಾವುಕಾರ, ಈ ಕಾಡಿನ ರಾಜನಾದ ನಿಮ್ಮ ಸಿಂಹ ಗರ್ಜನೆ ನೋಡಿ ಬೆಚ್ಚ ಬಿದ್ರಕಂತೀನಿ, ನಾ ಬೆಚ್ಚ ಬಿದ್ರಕಂತೀನಿ ಅಂದಾಗ ಯಥೋಚಿತ ಒಬ್ಬ ಬಡ ಬಡ ಬಡಕೊಂಡಿ ನಿಮಗ್ ನಿಮಗ್ ಸಾವ್ರ ಬುರ್ರೆ ಬುರ್ರೆ ಹೊಸಕಾಗಿರತ್ತ.
ಕುಲಕರ್ಣಿ, ವಸತಿ ಹಾಕುವ ಮುಂಚೆ ಆ ಅರ್ಜುನನಿಗೆ ಚಿತ್ರ ಹಿಂಸೆ ಕೊಟ್ಟು ಕೊಲ್ಲಬೇಕು. ಅಂದಾಗ ನಮ್ಮ ತಂಟೆಗೆ ಯಾರು ಬರಲ್ಲ ಗೊತ್ತಾ? ಇದನ್ನು ನೋಡಿದ ಊರಿನ ಜನ ಭಯ ಭಯ ಪಡಬೇಕು.
ಸೌಕರ್ಯ, ಭಯ ಪಡೋದರ ಏನ್ರಿ? ಭಯ ಪಡೋದರ ಏನ? ಅಮ್ಮೆ ಗಂಡ ಅಮ್ಮೆ ಅಂದ್ರ ಎಮ್ಮೆ ತುಡಿಗಾಗಿರ್ತಂತ ಹಂಗ ಐತ್ ನೋಡ್ರಿ ಅರ್ಜುನ್ ಪರಿಸ್ಥಿತಿ. ಅಲ್ರಿ ಸೌಕರ್ಯ, ಸೊಕ್ಕಿದ್ದಾಗ ಒಂದ್ ಹಿರಿಯರು ಒಂದು ಮಾತು ಹೇಳ್ರಿ, ನಡ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚಿದ ಎಮ್ಮೆ ಗಡ್ಡ ಎತ್ತಿನ ಬೇಕಾಗಿಲ್ರಿ, ಎತ್ತಿನ ಬೇಕಾಗಿಲ್ಲ. ಇಂಥವ್ರ ನೋಡಿ ಯಾರು ನಾನು.
ಕುಲಕರ್ಣಿ, ನೆರೆ ಹೆಚ್ಚಾದ ಮಾತ್ರಕ್ಕೆ ಈ ಊರಿನಲ್ಲಿ ನನ್ನದೇ ರಾಜ್ಯಭಾರವಾಯಿತು. ದಪ್ಪಾರು ಮಾಡಲು ಬಂದರೆ ಆ ಅರ್ಜುನನಿಗೆ ನನ್ನ ಮತ್ತು ತುಂಬಿದ ಬಂದೂಕಿನ ಗುಂಡಿನಿಂದ ಸತ್ತಿಲ್ಲದೆ ನರಕಕ್ಕೆ ಕಳಿಸಿಬಿಡ್ತಾನೆ ಈ ಜಯರಾಜ್.
ಏ ಜಯರಾಜ, ಮದ್ದು ತುಂಬಿದ ನಿನ್ನ ಬಂದೂಕಿನಿಂದ ಯಮಲೋಕಕ್ಕೆ ಕಳಿಸಲು ಇದನ್ನೇನು ಆದರದ ಪಿಂಡವೆಂದು ತಿಳಿದುಕೊಂಡೆ ಯಾತಕ್ಕೆ? ಇದು ಕನ್ನಡ ನಾಡಿನ ಹೆಮ್ಮೆಯ ಪತಿವ್ರತೆಯ ಪಿಂಡದಲ್ಲಿ ಜನಿಸಿ ಬಂದ ಗಟ್ಟಿ ಪಿಂಡವಿದು. ಅಂದಾಗ ನಿನ್ನ ಬಂದೂಕಿನ ಗುಂಡಿಗೆ ಜಗ್ಗುವ ಗುಂಡಿಗೆ ಅಲ್ಲಲೇ ಇದು. ನಿನ್ನಂತ ನೂರು ಜನ ಬಂದೂಕಿನಿಂದ ಬಂದರು ಅವರ ಎದೆ ಗುಂಡಿಗೆ ಬಗೆದು ಬಿಸಿ ರಕ್ತವನ್ನು ಕುಡಿಯುವ ಗಂಡು ಹುಲಿಗಳ ಗಂಡ, ಗಂಡು ಗುಂಡಿಗೆ ಇರುವ ಅರ್ಜುನನಿವರು ಹುಷಾರ್.
ಹುಷಾರ.
ಲೇ ಅರ್ಜುನ, ಹರ್ಪಡಿಸಿ ಮಿಂಚು ಮಿಂಚಿನಂತೆ ಮರೆಯಾಗಿ ಸಕ್ಕಿನ ಮಾತುಗಳನ್ನು ಹೊಡಿ ಹರಿಪಾದಲ್ಲಿ ಸಕ್ಕಿ ಹಾಕಿಕೊಂಡು ಸಾಯಬೇಡ. ಯಾಕಂದರೆ ಇದು ಈ ಶ್ರೀಮಂತ ಸೌಕಾರನ ಮನೆ. ಸಾವಧಾನವಾಗಿ ಮಾತಾಡೋದನ್ನು ಕಲಿತುಕೋ. ಹೀಗಿದ್ದರೆ ನನ್ನ ಮನೆಯ ನಡುಗಂಬಕ್ಕೆ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಎಚ್ಚರ.
ಏ ಜಯರಾಜ, ಮೈ ಚರ್ಮ ಸುರಿಯಲು ಇದನ್ನೇನು ನೀ ಸಾಕಿರುವ ಕುರಿ ಮರಿ ಎಂದು ತಿಳಿದುಕೊಂಡೆ ಯಾ ಮಗನೇ? ಇದು ಕೆರೆಯಿದೆ ಸಿಂಹ. ಅಂದಾಗ ನಿಮ್ಮಂತ ಮದ ತುಂಬಿದ ಮದ್ದಾನೆಗಳನ್ನು ಬೆನ್ನಟ್ಟಿ ಬೇಟೆ ಹಾಡಿ ಅರಿದು ತಿನ್ನುವ ಹಸಿರ ಹಸಿರ ಅಪ್ಪನಿಯವರ.
ಹಸಿರ ಪುಲಿ, ಏ ಪುಲಿ, ಹೆಪ್ಪುಲಿ ಎಂದು ಗಪ್ಪಿನಿಂದ ಮಾತನಾಡಿದರೆ ಸತ್ತಿಲ್ಲದೆ ಯಮಲೋಕಕ್ಕೆ ಕಳಿಸಿಬಿಡ್ತಾರೆ ಈ ಜಯರಾಜ್.
ಅಲ್ಲಪ್ಪ ತಮ್ಮ ಅರ್ಜುನ, ಅಂಬರಿಸಿ ಹೋದಿದ್ದು ಮನ ಅಲ್ಲ ಅಂತ, ಏನ ಗಬ್ಬ ಅಲ್ಲಾರ್ದ ದನವಲ್ಲ ಅಂತ ತಮ್ಮ, ದನವಲ್ಲ ಅಂತ. ಏನಾಯ್ತು ಏನಂತ ಸಮಾಧಾನ ಮಾತಾಡೋಣ, ಯಾಕಂಗ್ ಮಾಡ್ತೇವ ತಮ್ಮ?
ಏ ಕುಲಕರ್ಣಿ, ಹಂಗಾಲು ಉಣ್ಣಿಗೆ ಕನ್ನಡಿ ಬೇಕೇನಲೇ? ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಿರುವಾಗ ನಾಯಿಯಂತೆ ಬಗಳುವ ನಾಯಿ ನೀನು. ಏನು ಗೊತ್ತಿಲ್ಲದ ತರ ನಟಿಸುತ್ತಿರುವೆಯಾ ಮಗನೇ? ನೀನು ನಿಮ್ಮ ಸಾಹುಕಾರ ಮತ್ತೊಬ್ಬರ ಹೊಲಕ್ಕೆ ಬೇಲಿ ಹಾಕಲು ಹೊರಟಿರುವಿರಲ್ಲ, ನಾಚಿಕೆ ಆಗುದಿಲ್ಲವೇ ಈ ನಿಮ್ಮ ಏಸಿ ಜನ್ಮಕ್ಕೆ?
ಅಂದೇ ನಿನ್ನ ನನಗೆ ಹೇಳ್ತೇನಲ್ಲ, ನಿಮ್ಮ ಹೊಲಕ್ಕೆ ಎಷ್ಟು ಹಣ ಕೊಟ್ಟು ಖರೀದಿಸಿದ್ದೇನೆಂದು. ಅಂದಾಗ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟರಿ ಆಫ್ಟರ್ ನಿನ್ನ ಮೂರು ಎಕರೆ ಹೊಲದಿಂದ ಬಂದಾಗಬೇಕೆ? ನೇವರು ಅದು ಎಂದೆಂದಿಗೂ ಸಾಧ್ಯವಿಲ್ಲ.
ಏನೆಂದೆ? ಅಪ್ರಲ್ ಮೂರು ಎಕರೆ? ಲೇ ಜಯರಾಜ, ಅದು ನೀನು ತಿಳಿದುಕೊಂಡಿರುವುದು ಅದು ನಿನ್ನ ತಿಳಿಗೇಡಿತನ. ಯಾಕಂದರೆ ಬಂಡೆ ಕಲ್ಲನ್ನು ಅಳಿಗಾಡಿಸಲು ಬೇಕಾಗಿರುವುದು ಒಂದು ಸಣ್ಣ ಕಲ್ಲು. ಅದಕ್ಕೆ ಬಲ್ಲವರು ಹೇಳಿಲ್ಲವೇ, ಸೊನ್ನೆಗೆ ಸಾವಿರನೇ ಬಲ ಅಂತ. ಅಷ್ಟೇ ಯಾಕೋ, ನೀ ಕಟ್ಟುತ್ತಿರುವ ಫ್ಯಾಕ್ಟ್ರಿಗೆ ನಿನ್ನ ಮುನ್ನೂರು ಎಕರೆ ಜಮೀನಿದ್ದರೂ ನಿನಗೆ ಬೇಕಾಗಿರುವುದು ನಂದು ಮೂರು ಎಕರೆ ಜಮೀನೆಂಬುದನ್ನು ನೀ ಮಾತ್ರ ಮರೆಯಬೇಡ.
ಅದನ್ನು ಅರಿತೇ ತಾನೆ ನಿನ್ನ ಹೊಲಕ್ಕೆ ಬೇಲಿ ಹೆಚ್ಚಿತು. ನೋಡು ಅರ್ಜುನ, ಇನ್ನು ಕಾಲ ಮಿಂಚಿಲ್ಲ. ಕೇಳು, ನಿನಗೆಷ್ಟು ಹಣ ಬೇಕಾದರೂ ಕೇಳು, ಕೊಡುತ್ತೇನೆ. ಆದರೆ ಕೊಡುವುದಿಲ್ಲ ಮಾತ್ರ ಹೇಳಬೇಡ. ಯಾಕಂದರೆ ಬಿಡುವ ಮಗ ನಾನಲ್ಲ.
ಏ ಸಾಹುಕಾರ, ಹಣ್ಣಿನಿಂದ ಬ್ರಹ್ಮ ಕೆಟ್ಟ, ಸ್ವಂತವಾಡಿ ಪಾಂಡವರು ಕೆಟ್ಟರು. ಇನ್ಮೇಲೆ ಇಂಥ ಸೊಕ್ಕಿನ ಮಾತನಾಡಿ ಸರ್ವನಾಶವಾಗುತ್ತೀಯ ನೋಡು ಮಗನೇ.
ಅಲ್ಲಪ್ಪ ತಮ್ಮ ಅರ್ಜುನ, ಸಮಾಧಾನ ಮಾಡ್ಕೊ ತಮ್ಮ, ಸಮಾಧಾನ ಮಾಡ್ಕ. ನಿನ್ನ ಜೊತೆ ಜೊತೆ ಕಟ್ಟಿ ಗೆಲ್ಲದ ಕಾರಣ ನಾವೇನ್ ಕುಸ್ತಿ ಪಂದ್ಯ ಇಟ್ಟಿಲ್ಲ ತಮ್ಮ. ಯಾಕಪ್ಪ ನನ್ನ ಒಳಗ ಜಗಳ? ಸಮಾಧಾನದ ಬಗೆಹರಿಸಮ್ಮ ನೋ ತಮ್ಮ.
ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತ ಜಗಳ ಮಾಡಿದ್ದು ನೀನು, ನಿಮ್ಮ ಸಾಹುಕಾರ. ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಆ ಇದು ಅಪ್ಪ ತಮ್ಮ, ಅಪ್ಪುಟ್ಟಿದ ಮಾತಂದ್ರ ಇದ ನೋಡ. ಅಲ್ಲ ತಮ್ಮ, ಆನೆ ಆಗೊಟ್ಟೆ ಸತ್ತನಕ್ಕಿಂತ ಇರುವೆ ಆಗೊಟ್ಟೆ ಸಕ್ರೆ ಮೇಲೆ ಬಾಳ ತಮ್ಮ, ಸಕ್ರೆ ಮೇಲೆ ಅಂದ ಮೇಲೆ ಒಟ್ಟು ಮೂರ್ ಎಕರೆ ಹೊಲಕ್ಕೆ ಎಷ್ಟು ಬೆಲೆ ಬೇಕು ಕೇಳಪ್ಪ, ಕೊಡಕ್ ನಮ್ ಸಾವ್ಕಾರ ರೆಡಿ ಅದಾರ ತಮ್ಮ. ನೀನ್ ಇದಕ್ಕೆ ಯಾಕ್ ಚಿಂತೆ ಮಾಡಕ್ ಹೋಗ್ಬೇಡ.
ಲೇ ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕು ಎಂಬುದೇ ಗೊತ್ತಿಲ್ಲ. ನೀವೇ ಹೇಳಿ ಎಷ್ಟು ಕೊಡುತ್ತೀರಂತ.
ಕುಲಕರ್ಣಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ನಮಗೆ ಬಲ ಬೇಕು ಅಷ್ಟೇ.
ಹೇಳ್ರಿ ಸಾವ್ಕಾರ, ಹೇಳ್ರಿ.
ನೀವೇ ಮಾತನಾಡಿ.
ಗೌಡ್ರ, ನಿಮ್ದು ಒಳ್ಳೆ ಐತಲ್ರಿ, ಹೋದ್ರ ಚಿಂತಿಲ್ಲ. ಆದ್ರೆ ಇದು ಮಾತ್ರ ಬೇಕದಲ್ರಿ. ಮಾತಾಡ್ತ ನೋಡ್ರಿ, ಹಂಗಾರೆ ಮಾತಾಡ್ಬಿಡ್ತ ನೋಡ್ತಮ್ಮ ಅರ್ಜುನ, ನಿಂದು ಒಟ್ಟು ಮೂರ್ ಎಕರೆ ಹೊಲಕ್ಕ ನಾವು ಮೂರ್ ಲಕ್ಷ ಬಣ ಕೊಡ್ತೀವಿ ನೋಡ, ಮೂರ್ ಲಕ್ಷ ಬಣ ಕೊಡ್ತೇವೆ. ಜೊತೆಗೆ ನಿಮ್ ತಮ್ಮ ಓದೇನಂತೀಯಲ್ಲ, ಅವಾಗೊಂದ್ ನೌಕರಿ ಕೊಡ್ತೇವ ತಮ್ಮ, ನೌಕರಿ. ಅಷ್ಟಕ್ಕೂ ನೀನು ಒಂದಂದ್ರ ನಿನ್ನ ಮನಸ್ಸಿ ತಂಪಾಗಂತದ ಒಂದು ಹುಡುಗಿ ಹುಡುಗಿ ಏರ್ಪಾಟ್ ಮಾಡ್ತೇವ ತಮ್ಮ, ನೀನೇ ಚಿಂತೆ ಮಾಡಕ್ ಹೋಗ್ಬೇಡ.
ಏ ಕುಲಕರ್ಣಿ, ಹೆಣ್ಣು ಎಂದಕ್ಕೆ ಮಾರು ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡಲ್ಲ ಈ ಅನ್ನದಾತ. ಇನ್ನೊಂದು ಸಾರಿ ಇಂಥ ಹಲ್ಕಟ್ಟು ಮಾತು ಬಂದರೆ ಕುತ್ತಿಗೆ ಹಿಸುಕಿ ರಕ್ತ ಕುಡಿಯುತ್ತೇನೆ ಮಗನೇ.
ಏ ಏ ತಮ್ಮ, ಏ ತಮ್ಮ, ಏನ ನಲ್ಸಕ ಮುದಕ್ ಮನುಷ್ಯ ಆ ತಮ್ಮ. ಅಲ್ಲ ತಮ್ಮ, ಮಾಡ್ತೇನೆ ಮಾತು ಹಂಗ್ಬಿಟ್ಟೆನ ತಮ್ಮ, ತಪ್ಪಾತ. ಅಲ್ಲ, ನೀನ್ ಹುಡುಗಿ ಅಲ್ಲ ಅಂದ್ರ ಬ್ಯಾಡ, ರೊಕ್ಕ ಕೊಡ್ತೇವೆ, ಮತ್ತೆ ನಿಮ್ ತಮ್ಮ ಒಂದ್ ನೌಕರಿ ಕೊಡ್ತೇವೆ ಆ ತಮ್ಮ, ಏನಂತೆ?
ಲೇ ಕುಲಕರ್ಣಿ, ನೀನು ನಿಮ್ಮ ಸಾಹುಕಾರ ನನ್ನ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನನಗೆ ಒಪ್ಪಿಗೆ ಇದೆ. ಆದರೆ ನನ್ನ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ನಾ ಹೊಲ ಕೊಡಲು ರೆಡಿ.
ಅಲ್ಲ ತಮ್ಮ ಅರ್ಜುನ, ಈಗ ನೀನ್ ನಮ್ಮ ಮಾತಿಗೆ ಒಪ್ಪಿದಲ್ಲ, ಅಷ್ಟ ಸಾಕು ನೋಡ. ನಮ್ದು ನಮ್ ಸಾವ್ಕಾರಂದ ಜೀವ ಜೀವ ಹೋಗಿ ಬಂದಂಗ ತಮ್ಮ. ಈಗ ನಿನ್ನ ಕಂಡೀಷನ್ ಏನಂತ ಹೇಳಪ್ಪ, ಕೇಳಕ್ ನಾವ್ ರೆಡಿ ಇದೀವಿ.
ಕುಲಕರ್ಣಿ, ನೀವು ಫ್ಯಾಕ್ಟ್ರಿ ಕಟ್ಟೋದರಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತದೆ ನಿಜ. ಆದರೆ ನೀವು ಫ್ಯಾಕ್ಟ್ರಿ ಕಟ್ಟಲು ನಿಗದಿ ಮಾಡಿರುವ ಜಮೀನು ಪಾಳು.